ನುಡಿ ವಚನಗಳ ಪ್ರಸಾರ ಮತ್ತು ಬಸವ ತತ್ವದ ಅನುಷ್ಠಾನವನ್ನು ಮುಖ್ಯ ಗುರಿಯಾಗಿಟ್ಟುಕೊಂಡು ಸಂಸ್ಥಾಪಕರಾದ ಶರಣ ಎಸ್.ಆರ್. ಪ್ರಭಾಕರ್ ಅವರ ಅಧ್ಯಕ್ಷತೆಯಲ್ಲಿ ಶ್ರೀ ಬಸವ ಸಮಿತಿಯನ್ನು ಸ್ಥಾಪನೆ ಮಾಡಲಾಯಿತು. ಶ್ರೀಯುತರು ಪ್ರಥಮ ಅಧ್ಯಕ್ಷರಾಗಿ ಹಲವಾರು ವರ್ಷಗಳ ಸೇವೆ ಸಲ್ಲಿಸಿದ್ದರು. ಶ್ರೀಯುತರ ನಂತರ ಇಲ್ಲಿಯವರೆಗೆ ಸಂಸ್ಥೆಯ ಏಳಿಗೆಗಾಗಿ ನಿರಂತರ ಶ್ರಮಿಸಿ ಸೇವೆ ಸಲ್ಲಿಸಿರುವ ನಮ್ಮ ಎಲ್ಲ ಹಿರಿಯ ಶರಣರು ಆರೈಕೆ, ಶುಭ ಆಶೀರ್ವಾದದಿಂದ ಈ ಬಸವ ಸಂಸ್ಕೃತಿ ಭವನವು ಭವ್ಯವಾಗಿ, ಸುಂದರವಾಗಿ ನಿರ್ಮಾಣಗೊಂಡಿದೆ. ಸಂಸ್ಥೆಯ ಏಳಿಗೆಗಾಗಿ ದುಡಿದಿರುವ ಮಾಜಿ ಅಧ್ಯಕ್ಷರು, ಪದಾಧಿಕಾರಿಗಳು, ತಂಡದವರು ಹಾಗೂ ಹಿರಿಯ ಶರಣರೆಲ್ಲರನ್ನು ಹಾಗೂ ಮತ್ತು ಸದಸ್ಯರನ್ನು ಎಲ್ಲರೂ ನೆನೆಸುತ್ತಾ, ಎಲ್ಲರಿಗೂ ಕೋಟಿ ಕೋಟಿ ಪ್ರಣಾಮಗಳನ್ನು ಹಾಗೂ ಶರಣ ಶರಣಾರ್ಥಿಗಳನ್ನು ತಿಳಿಸುತ್ತಾ, ಈ ದಿನದ ಕಾರ್ಯಕ್ರಮವು ನಮ್ಮ ಬಸವ ಸಮಿತಿಯ ಸಂಸ್ಥಾಪಕರಾದ ಶರಣ ಎಸ್.ಆರ್. ಪ್ರಭಾಕರ್ ಪರಿಹಾರ ಫಲಕದ ಸವಿನೆನಪಿಗಾಗಿ ಅವರ ಹೆಸರಿನಲ್ಲಿ ನಡೆಸುವ ಕಾರ್ಯಕ್ರಮವು ವಚನ ಗಾಯನ ಮತ್ತು ಚರ್ಚಾ ಸ್ಪರ್ಧೆ ತಾಲೂಕು ಮಟ್ಟದ್ದು ಇದಾಗಿದೆ. ಅವರ ಕುಟುಂಬದವರಿಗೆ ತಿಳಿಸಿದ್ದೇನೆ. ಅವರು ಈ ಕಾರ್ಯಕ್ರಮಕ್ಕೆ ಬರಲು, ನಾವು ಬೇರೆ ಊರಲ್ಲಿ ಒಂದು ಕಾರ್ಯಕ್ರಮ ಶಿವಮೊಗ್ಗ ಡಿಸ್ಟ್ರಿಕ್ಟ್ನಲ್ಲಿ ಇದೆ, ಹೋಗಬೇಕಾಗಿ ಬರಲು ಆಗಲ್ಲ. ಈ ಕಾರ್ಯಕ್ರಮಕ್ಕೆ ನಾವು ಶುಭಾಶಯಗಳನ್ನು ತಿಳಿಸುತ್ತೇವೆ ಅಂತ ಹೇಳಿ ತಿಳಿಸಿದ್ದಾರೆ. ಅವರಿಗೂ ಕೂಡ ನಾವು ಒಂದು ಧನ್ಯವಾದಗಳನ್ನು ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಇಲ್ಲಿಯವರೆಗೆ ವಚನ ಗಾಯನ ಕಾರ್ಯಕ್ರಮವು ಸುಮಧುರವಾಗಿ, ಸೊಗಸಾಗಿ ನಡೆಸಿಕೊಟ್ಟಿರುವ ಗಾನಕೋಗಿಲೆ ತಂಡ ಹಾಗೂ ಭಜನೆ ಮಂಡಳಿ ಸದಸ್ಯರೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ಕಾಗೆ ಒಂದಗುಳ ಕಂಡಡೆ ಕರೆಯದೆ ತನ್ನ ಬಳಗವನ್ನು, ಕೋಳಿ ಒಂದು ಗುಟುಕ ಕಂಡಡೆ ಕೂಗಿ ಕರೆಯದೆ ತನ್ನ ಕುಲವನ್ನೆಲ್ಲ, ಶಿವಭಕ್ತನಾಗಿ ಭಕ್ತಿ ಪಕ್ಷವಿಲ್ಲದಿದ್ದರೆ ಕಾಗೆ ಕೋಳಿಗಿಂತಲೂ ಕರಶ್ರೇಷ್ಠ. ಕೂಡಲ ಸಂಗಮ ದೇವ ಅಣ್ಣ ಬಸವಣ್ಣವರ ವಚನ ನೆನೆಯುತ್ತಾ, ಶ್ರಾವಣ ಮಾಸದ ವಿಶೇಷ ಕಾರ್ಯಕ್ರಮದ ಅಂಗವಾಗಿ ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿ ಉಪನ್ಯಾಸ ಕಾರ್ಯಕ್ರಮ ನಡೆಸಿಕೊಡಲಿರುವ ಶರಣ ಡಾಕ್ಟರ್ ವಚನ ಕುಮಾರಸ್ವಾಮಿ ಮತ್ತು ಶರಣೆ ರೂಪಾ ಕುಮಾರಸ್ವಾಮಿ, ಸಂಸ್ಥಾಪಕರು SHARANU VISHWA VACHANA FOUNDATION Mysuru ಇವರನ್ನು ಹಾಗೂ ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಅಕ್ಕನ ಬಳಗದ ಅಧ್ಯಕ್ಷರಾದ ಶರಣ ಸಂಗೀತಾ ನರೇಂದ್ರ ಅವರನ್ನು ಹಾಗೂ ಮತ್ತು ನಮ್ಮ ಗೌರವ ಅಧ್ಯಕ್ಷರು ಮತ್ತು ನಮ್ಮ ಅಧ್ಯಕ್ಷರನ್ನು ವೇದಿಕೆಯ ಮೇಲೆ ನಮ್ಮ ಪದಾಧಿಕಾರಿಗಳು ಕರೆತರಬೇಕೆಂದು ವಿನಂತಿ. ಈ ಸಮಾರಂಭವು ಯಶಸ್ವಿಯಾಗಿ ನೆರವೇರಲೆಂದು ವಚನಗೀತೆ ಹಾಡಲಿದ್ದಾರೆ ಬಸವ ಸಮಿತಿ ಮತ್ತು ಅಕ್ಕನ ಬಳಗದ ಸದಸ್ಯರು.
ಮತ್ತೆ ಉದಯಿಸಲೆಮ್ಮ ಶರಣರ ನಾಡು, ನಿತ್ಯ ಹಾರಲಿ ನಮ್ಮ ಷಟ್ಪದದ ಧ್ವಜ ನೋಡು, ಮತ್ತೆ ಉದಯಿಸಲೆಮ್ಮ ಸತ್ಯ ಶರಣರ ನಾಡು. ಅಷ್ಟಾವರಣದಲ್ಲಿ ಇಷ್ಟಲಿಂಗವ ನೋಡು, ಕೃಷಿ ಸಾಧನ ಸಿದ್ಧಿ ದೃಷ್ಟಿಯೋಗವ ಮಾಡು, ಷಟ್ಪದದ ಸೋಪಾನ ನಿಚ್ಚಣಿಕೆಯನ್ನು ಹೂಡು, ನಿಷ್ಠ ಪಂಚಾಚಾರ ಸ್ವಸ್ಥದೇಯವ ಹಾಡು, ಮತ್ತೆ ಉದಯಿಸಲೆಮ್ಮ ಸತ್ಯ ಶರಣರ ನಾಡು. ದೇಹವೇ ದೇಗುಲವು ಎಂದು ಸಾರಿದ ನಾಡು, ನೇಹದಿಂ ಕೈಗೊಂಡ ಶುದ್ಧ ಕಾಯಕ ಬೀಡು, ಮೋಹಮಾಯದ ಗೆದ್ದ ಧೀರ ಶರಣರ ಗೂಡು, ಸಾಹಚರ್ಯದ ಸೇವೆ ದಾಸೋಹದ ಬೀಡು, ಮತ್ತೆ ಉದಯಿಸಲೆಮ್ಮ ಸತ್ಯ ಶರಣರ ನಾಡು. ಅನುಭಾವ ಮಂಟಪವ ಕಟ್ಟಿ ಬೆಳೆಸಿದ ನಾಡು, ತನುಶುದ್ಧಿ ಮನಶುದ್ಧಿ ಬೋಧಿಸಿದ ಸಿರಿಬೀಡು, ಜನಮನದಿ ಸಮಭಾವ ಬೀಜ ಬಿತ್ತಿದ ಗೋಡು, ಘನ ಮಹಿಮೆ ನುಡಿಗಳನ್ನು ನಡೆದು ತೋರಿದ ನಾಡು, ಮತ್ತೆ ಉದಯಿಸಲೆಮ್ಮ ಸತ್ಯ ಶರಣರ ನಾಡು. ಅನುಭಾವ ಕೈ ಸಿರಿಯ ಅಲ್ಲಮನ ನೆಲೆವೀಡು, ಮನುಜ ಕುಲ ಬೆಳಗಿಸಿದ ಬಸವ ಭಕ್ತಿಯ ಜೋಡು, ಅನುವರಿತ ಚನ್ನ ಬಸವ ಸಿದ್ದರಾಮರ ಬೀಡು, ಸನುಮತದ ಅಕ್ಕ ಮಹಾದೇವಿ ಹಾಡಿದ ನಾಡು, ಮತ್ತೆ ಉದಯಿಸಲೆಮ್ಮ ಸತ್ಯ ಶರಣರ ನಾಡು. ದೀನ ದಲಿತರಿಗೆಲ್ಲ ತನಿಯ ಕೋಟಿಯ ನಾಡು, ಜ್ಞಾನ ಜ್ಯೋತಿಯ ಹಚ್ಚಿ ಬೆಳಕು ಬೀರಿದ ಗೂಡು, ದಾನ ಧರ್ಮದ ನೀತಿ ಪ್ರೀತಿ ಬದುಕಿನ ಮೇಳು, ಸ್ವಾನುಭಾವದ ಐಕ್ಯ ಸಿದ್ಧಿ ಶಿಖರದ ಕೋಡು, ಮತ್ತೆ ಉದಯಿಸಲೆಮ್ಮ ಸತ್ಯ ಶರಣರ ನಾಡು, ನಿತ್ಯ ಹಾರಲಿ ನಮ್ಮ ಷಟ್ಪದದ ಧ್ವಜ ನೋಡು, ಮತ್ತೆ ಉದಯಿಸಲೆಮ್ಮ ಸತ್ಯ ಶರಣರ ನಾಡು, ಸತ್ಯ ಶರಣರ ನಾಡು, ಸತ್ಯ ಶರಣರ ನಾಡು.
ವಚನಗೀತೆಯನ್ನು ಸೊಗಸಾಗಿ ಹಾಡಿ ಕಾರ್ಯಕ್ರಮಕ್ಕೆ ದೈವಿ ಕಳೆಯನ್ನು ತಂದುಕೊಟ್ಟ ಬಸವ ಸಮಿತಿ ಮತ್ತು ಅಕ್ಕನ ಬಳಗದ ಸದಸ್ಯರೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ಅತಿಥಿ ಸತ್ಕಾರವೇ ನಮ್ಮ ಮೊದಲ ಆದ್ಯತೆ. ಅದಕ್ಕಾಗಿ ಸ್ವಾಗತದ ಮುನ್ನಡಿ ಗೀತೆ. ಈ ಸುಂದರ ಸಭಾಂಗಣದಲ್ಲಿ ಉಪಸ್ಥಿತರಿರುವ ಸಮಸ್ತ ಶರಣ ಬಂಧುಗಳೆಲ್ಲರನ್ನು ಸ್ವಾಗತಿಸಲಿದ್ದಾರೆ ನಮ್ಮ ಬಸವ ಸಮಿತಿಯ ಸಂಘಟನಾ ಕಾರ್ಯದರ್ಶಿಯವರಾದ ಶರಣ ಸಂಜೀವ್ ರೆಡ್ಡಿ ಮೇಟಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಕೋಗಿಲೆಗೆ ಕಂಠ ಚಂದ, ನವಿಲಿಗೆ ನೃತ್ಯ ಚಂದ, ಊಟಕ್ಕೆ ಹೊರನಾಡು ಚಂದ, ನೋಟಕ್ಕೆ ಕೊಡಗು ಚಂದ. ಇಂದಿನ ನಮ್ಮ ಈ ಕಾರ್ಯಕ್ರಮಕ್ಕೆ ಅತಿಥಿ ಅಧ್ಯಕ್ಷರು, ಉಪನ್ಯಾಸಕರು ಹಾಗೂ ಮಹನೀಯರ ಸ್ವಾಗತವೇ ಚಂದ ಎಂದು ಹೇಳುತ್ತಾ, ಪ್ರತಿ ವರ್ಷದಂತೆ ನಮ್ಮ ಬಸವ ಸಮಿತಿಯಲ್ಲಿ ಎಸ್.ಆರ್. ಪ್ರಭಾಕರ್ ಪರ್ಯಾಯ ಫಲಕದ ಅಂಗವಾಗಿ ಚರ್ಚಾ ಸ್ಪರ್ಧೆ ಮತ್ತು ವಚನ ಗಾಯನ ಸ್ಪರ್ಧೆ ಶ್ರೀಯುತರ ಸ್ಮರಣಾರ್ಥವಾಗಿ ತಾಲೂಕು ಮಟ್ಟದ ವಿವಿಧ ಶಾಲೆಗಳಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತದೆ. ಶ್ರೀಯುತರ ಕುಟುಂಬದವರೆಲ್ಲರಿಗೂ ಸ್ವಾಗತವನ್ನು ತಿಳಿಸಲು ಹೆಮ್ಮೆ ಎನಿಸುತ್ತದೆ. ಹಾಗೆ ಇಂದಿನ ಕಾರ್ಯಕ್ರಮದಲ್ಲಿ ಶರಣರ ದೃಷ್ಟಿಯಲ್ಲಿ ದಾಂಪತ್ಯ ಜೀವನ ಎಂಬ ವಿಷಯದ ಬಗ್ಗೆ ಉಪನ್ಯಾಸ ನೀಡಲು ಆಗಮಿಸಿರುವ ಶರಣ ಡಾಕ್ಟರ್ ವಚನ ಕುಮಾರಸ್ವಾಮಿ ಮತ್ತು ಶರಣೆ ರೂಪಾ ಕುಮಾರಸ್ವಾಮಿ, ಸಂಸ್ಥಾಪಕರು SHARANU VISHWA VACHANA FOUNDATION Mysuru ರವರಿಗೆ ಬಸವ ಸಮಿತಿಯ ಪರವಾಗಿ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ.
ನಮ್ಮ ಈ ಕಾರ್ಯಕ್ರಮದ ಅಧ್ಯಕ್ಷತೆ ಸ್ಥಾನವನ್ನು ಅಲಂಕರಿಸಿರುವ ನಮ್ಮ ಬಸವ ಸಮಿತಿಯ ಅಧ್ಯಕ್ಷರಾದ ಶರಣ ಎಂ ಮಂಜುನಾಥ್ ಸರ್ ಅವರಿಗೂ ನಮ್ಮ ಪದಾಧಿಕಾರಿಗಳ ಪರವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದಿಂದ ಸ್ವಾಗತವನ್ನು ಬಯಸುತ್ತೇನೆ. ಇಂದಿನ ನಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಶರಣೆ ಸಂಗೀತಾ ನರೇಂದ್ರ, ಅಕ್ಕನ ಬಳಗದ ಅಧ್ಯಕ್ಷರು, ಇವರಿಗೂ ಕೂಡ ನಮ್ಮ ಬಸವ ಸಮಿತಿಯ ಪರವಾಗಿ ವೈಯಕ್ತಿಕವಾಗಿಯೂ ನಮ್ಮ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆ ಈ ಸುಂದರ ವೇದಿಕೆಯಲ್ಲಿ ಉಪಸ್ಥಿತರಿರುವ ನಮ್ಮ ಬಸವ ಸಮಿತಿಯ ಗೌರವ ಅಧ್ಯಕ್ಷರಾದ ಶರಣ ನರೇಂದ್ರ ಕೆವಿ ರವರಿಗೂ ತಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿಯೂ ಸ್ವಾಗತವನ್ನು ಬಯಸುತ್ತೇನೆ. ಈ ದಿನದ ಕಾರ್ಯಕ್ರಮದ ವಿಶೇಷ ಹಾಗೂ ಪ್ರಸಾದದ ಸೇವಾಕರ್ತರಾದ ಶರಣ ಮಲ್ಕಪ್ಪ ಅಂಬಗೋಳ್ ಮತ್ತು ಶರಣಪ್ಪ ಹೆಚ್ ರವರ ಕುಟುಂಬದವರೆಲ್ಲರಿಗೂ ಬಸವ ಸಮಿತಿಯ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಈ ಒಂದು ಸಮಾರಂಭದಲ್ಲಿ ಪ್ರತಿಭಾ ಪುರಸ್ಕಾರವನ್ನು ಪಡೆಯಲು ಬಂದಿರುವ ಮಕ್ಕಳಿಗೂ ಹಾಗೂ ಪೋಷಕರಿಗೂ ಮತ್ತು ಬಹುಮಾನ ಪ್ರಾಯೋಜಕರಾದ ಶ್ರೀ ಗೌತಮ್ ಜ್ಯುವೆಲರ್ಸ್ ಮಾಲಕರು ಮತ್ತು ವಿಸ್ಡಮ್ ಬುಕ್ ಸ್ಟಾಲ್ ಮಾಲೀಕರು ಅವರಿಗೆ ಬಸವ ಸಮಿತಿಯ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಇಂದಿನ ಕಾರ್ಯಕ್ರಮದಲ್ಲಿ ಚರ್ಚಾ ಸ್ಪರ್ಧೆ ಮತ್ತು ವಚನ ಗಾಯನ ಸ್ಪರ್ಧೆಯ ಬಹುಮಾನ ಪ್ರಾಯೋಜಕರಾದ ನಮ್ಮ ಬಸವ ಸಮಿತಿಯ ಅಧ್ಯಕ್ಷರು ಶರಣ ಎಂ ಮಂಜುನಾಥ್ ರವರಿಗೂ ಹಾಗೂ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲ ವಿದ್ಯಾರ್ಥಿಗಳಿಗೂ, ಶಾಲೆಯ ಪ್ರಾಧ್ಯಾಪಕರಿಗೂ ಹಾಗೂ ವಿದ್ಯಾರ್ಥಿಗಳ ಪೋಷಕರಿಗೂ ನಮ್ಮ ಬಸವ ಸಮಿತಿಯ ಪರವಾಗಿ ವೈಯಕ್ತಿಕವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಚರ್ಚಾ ಸ್ಪರ್ಧೆ ಮತ್ತು ವಚನ ಗಾಯನ ಸ್ಪರ್ಧೆಯ ತೀರ್ಪುಗಾರರಾಗಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟ ಎಲ್ಲ ತೀರ್ಪುಗಾರರಿಗೂ ಬಸವ ಸಮಿತಿಯ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಈ ಒಂದು ಸುಂದರ ಸಭಾಂಗಣದಲ್ಲಿ ಉಪಸ್ಥಿತರಿರುವ ಬಸವ ಸಮಿತಿ ಮತ್ತು ಅಕ್ಕನ ಬಳಗದ ಪದಾಧಿಕಾರಿಗಳು, ಗೌರವ ಸಲಹಾ ಸಮಿತಿ ಸದಸ್ಯರು, ಕಾರ್ಯಕಾರಿ ಸಮಿತಿ ಸದಸ್ಯರು, ಆಹ್ವಾನಿತ ಸಮಿತಿ ಸದಸ್ಯರು, ಹಿರಿಯ ಶರಣರು ಹಾಗೂ ಮುಂಬರುವ ನಮ್ಮ ಸಮಿತಿಯ ಸುವರ್ಣ ಮಹೋತ್ಸವದ ಎಲ್ಲ ಉಪ ಸಮಿತಿಗಳ ಶರಣ ಶರಣೆಯರಿಗೂ ಎಲ್ಲರಿಗೂ ಬಸವ ಸಮಿತಿ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಈ ಒಂದು ತಿಂಗಳು ನಮ್ಮ ಶ್ರಾವಣ ಮಾಸದ ಬಸವ ಸಮಿತಿಯ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ಸಮಸ್ತ ಶರಣ ಬಂಧುಗಳಿಗೂ ಬಸವ ಸಮಿತಿಯ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಸ್ವಾಗತವನ್ನು ಬಯಸುತ್ತೇನೆ.
ಈ ಒಂದು ಸ್ವಾಗತ ಭಾಷಣವನ್ನು ಮಾಡಲು ಸಹಕರಿಸಿದ ನಮ್ಮ ಬಸವ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ಇಲ್ಲಿ ಆಗಮಿಸಿರುವ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ ನನ್ನ ಒಂದೆರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು ಸರ್. ಶರಣು ಶರಣಾರ್ಥಿ.
ಪ್ರೀತಿಪೂರ್ವಕವಾಗಿ ಎಲ್ಲರನ್ನು ಸ್ವಾಗತಿಸಿದ ಶರಣ ಸಂಜೀವ್ ರೆಡ್ಡಿ ಮೇಟಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಶರಣ ನಿದ್ರೆಗೈದೆಡೆ ಜಪ ಕಾಣಿರು, ಶರಣ ನೆದ್ದು ಕುಳಿತಡೆ ಶಿವರಾತ್ರಿ ಕಾಣಿರು, ಶರಣ ನಡೆದಿದ್ದೇ ಪಾವನ ಕಾಣಿರು, ಶರಣ ನುಡಿದಿದ್ದೇ ಶಿವತತ್ವ ಕಾಣಿರು, ಕೂಡಲ ಸಂಗನ ಶರಣರ ಕಾಯವೇ ಕೈಲಾಸ ಕಾಣಿರು ಎಂದು ಬಸವಣ್ಣವರ ವಚನವನ್ನು ಸ್ಮರಿಸುತ್ತಾ ಈಗ ಉಪನ್ಯಾಸ ಕಾರ್ಯಕ್ರಮ ನಡೆಸಿಕೊಡಲಿದ್ದಾರೆ ಶರಣ ಡಾಕ್ಟರ್ ವಚನ ಕುಮಾರಸ್ವಾಮಿ ಮತ್ತು ಶರಣಿ ರೂಪಾ ಕುಮಾರಸ್ವಾಮಿ, ಸಂಸ್ಥಾಪಕರು ಶರಣ ವಿಶ್ವವಚನ ಫೌಂಡೇಶನ್ ಮೈಸೂರು. ಇವರ ಬಗ್ಗೆ ಸಂಕ್ಷಿಪ್ತ ಪರಿಚಯ ನಮ್ಮ ಖಜಾಂಚಿಯಾದ ಶರಣಪ್ಪನವರು ಮಾಡಿಕೊಡಲಿದ್ದಾರೆ.
ಆತ್ಮೀಯ ಶರಣ ಬಂಧುಗಳಿಗೆ ಶರಣು ಶರಣಾರ್ಥಿಗಳು. ಶರಣ ಡಾಕ್ಟರ್ ವಚನ ಕುಮಾರಸ್ವಾಮಿ ಅವರ ಸಂಕ್ಷಿಪ್ತ ಪರಿಚಯ. ಇವರು 1978ರಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಜನಿಸಿದರು. ಕನ್ನಡದಲ್ಲಿ ಸ್ನಾತಕೋತ್ತರ ಪದವಿ ಪಡೆದ ಇವರು ವೃತ್ತಿಯಲ್ಲಿ ಶಿಕ್ಷಕರು, ಪ್ರವೃತ್ತಿಯಲ್ಲಿ ಉಪನ್ಯಾಸ, ವಚನ ವಾಚನ, ಸಾಕ್ಷ್ಯಚಿತ್ರಗಳ ನಿರ್ಮಾಣ, ಶರಣರ ಜೀವನ ಚರಿತ್ರೆ ಮತ್ತು ಅಂಕಣಕಾರರು ಹಾಗೂ ಕವಿತೆ ರಚನೆಕಾರರು ಕೂಡ ಆಗಿದ್ದಾರೆ. 2016ರಲ್ಲಿ ಶರಣು ವಿಶ್ವವಚನ ಫೌಂಡೇಶನ್ ಸ್ಥಾಪನೆ ಮಾಡಿ ಅದರ ಸಂಸ್ಥಾಪಕ ಅಧ್ಯಕ್ಷರಾಗಿ ಈ ಮೂಲಕ 15 ದೇಶ ಮತ್ತು 10 ರಾಜ್ಯಗಳಿಗೆ ವಾಟ್ಸಾಪ್ ಮುಖಾಂತರ 1 ಲಕ್ಷಕ್ಕೂ ಹೆಚ್ಚು ಜನರಿಗೆ ವಚನ ಪ್ರಸಾರ ಮಾಡುತ್ತಿದ್ದಾರೆ. ಕೋವಿಡ್ ಸಮಯದಲ್ಲಿ ಹಾಗೂ ಪ್ರವಾಹ ಬಂದಾಗ ಕೊಡಗು ಹಾಗೂ ಉತ್ತರ ಕರ್ನಾಟಕಕ್ಕೆ ಸಹಾಯ ಹಸ್ತ ನೀಡಿದ್ದಾರೆ. ರೈತರ ಜಮೀನುಗಳಿಗೆ ಹೋಗಿ ಹಣ್ಣಿನ ಗಿಡಗಳನ್ನು ನೆಟ್ಟು ಪರಿಸರ ಸಂರಕ್ಷಣೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಸಿದ್ಧಗಂಗಾ ಶ್ರೀಗಳ ಬಗ್ಗೆ ಆ್ಯಪ್ ನಿರ್ಮಾಣ, 1000ಕ್ಕೂ ಹೆಚ್ಚು ಉಪನ್ಯಾಸ, ಅವರ ಧರ್ಮಪತ್ನಿ ಜೊತೆ ಸೇರಿ 1000ಕ್ಕೂ ಹೆಚ್ಚು ವಚನಾಮೃತಗಳನ್ನು ನೀಡಿ ವಿದೇಶದಲ್ಲಿರುವ ಕನ್ನಡಿಗರಿಗೆ 45 ವಚನ ಮಾಧುರ್ಯ ಕಾರ್ಯಕ್ರಮ ನಡೆಸಿದ ಹೆಗ್ಗಳಿಕೆ ಇವರಿಗೆ ಸೇರುತ್ತದೆ. ವಚನ ಕಲ್ಯಾಣ, ವಚನ ಸಾಗರ, ವಚನಾಮೃತ ಹೀಗೆ 10 ಹಲವು ಕೃತಿಗಳನ್ನು ಬರೆದ ಇವರನ್ನು 1000ಕ್ಕೂ ಹೆಚ್ಚು ಸಂಘ ಸಂಸ್ಥೆಗಳು ಇವರಿಗೆ ಸನ್ಮಾನ ಮಾಡಿ ಹಲವಾರು ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿದ್ದಾರೆ. ಈಗ ರೂಪಾ ವಚನ ಕುಮಾರಸ್ವಾಮಿ ಅವರ ಕಿರು ಪರಿಚಯ.
ಇವರು 1985ರಲ್ಲಿ ಬೆಂಗಳೂರಿನಲ್ಲಿ ಹುಟ್ಟಿದ್ದು, ಇವರು ಕೂಡ BA ಪದವಿ ಮತ್ತು ಸ್ನಾತಕೋತ್ತರ ಪದವಿ ಪಡೆದಿರುತ್ತಾರೆ. ವಚನ ಕುಮಾರಸ್ವಾಮಿ ಅವರ ಜೊತೆ ಸೇರಿ ಶರಣು ವಿಶ್ವ ವಚನ ಫೌಂಡೇಶನ್ ಸಂಸ್ಥಾಪಕರ ಅಧ್ಯಕ್ಷರಲ್ಲಿ ಒಬ್ಬರಾಗಿದ್ದಾರೆ. ನೃತ್ಯ ಸಂಯೋಜನೆ ಅಲ್ಲಮ ಪ್ರಭು ಹಾಗೂ ಅಕ್ಕನಾಗಲಾಂಬಿಕೆ ಮತ್ತು ಜಗನ್ಮಾತೆ ಅಕ್ಕ ಮಹಾದೇವಿ ಇವರ ಸಾಕ್ಷ್ಯಚಿತ್ರಗಳು ನಿರ್ಮಾಣ ಹಂತದಲ್ಲಿವೆ. ಬಸವ ಟಿವಿನಲ್ಲಿ ಉಪನ್ಯಾಸ ಮತ್ತು ವಚನ ನೃತ್ಯ ಹಾಗೂ ಯಶ್ ಟಿವಿ ಮತ್ತು ನ್ಯೂಸ್ ಫಸ್ಟ್ ಕನ್ನಡ ಚಾನೆಲ್ಗಳಲ್ಲಿ ಸಂದರ್ಶನ ನಡೆಸಿದ್ದಾರೆ. ಕೋವಿಡ್-19ರ ಸಂದರ್ಭದಲ್ಲಿಯೂ ಕೂಡ ಅಂತರ್ಜಾಲದ ವಿವಿಧ ಮಾಧ್ಯಮಗಳ ಮೂಲಕ ಪ್ರವಚನಗಳನ್ನು ಮಾಡಿದ್ದಾರೆ. ವಚನ ಜ್ಞಾನೋದಯ, ಕರುನಾಡಿನ ಪುಣ್ಯಸ್ತ್ರೀಯರು ಹೀಗೆ ಹಲವು ಕೃತಿಗಳನ್ನು ರಚಿಸಿ ಶರಣರ ಸೇವಾರತ್ನ ಹಾಗೂ ವಚನ ರತ್ನ ದಂತ ಹಲವಾರು ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡಿದ್ದಾರೆ. ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಎಂಬಂತೆ ಇಬ್ಬರು ಒಂದೇ ಫೀಲ್ಡ್ ಆರಿಸಿಕೊಂಡು ದಂಪತಿಗಳಿಬ್ಬರು ಶರಣ ಸಂಸ್ಕೃತಿ ಹಾಗೂ ವಚನ ಸಾಹಿತ್ಯದ ಪ್ರಚಾರದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. CK Girijesh ಮತ್ತು CK ವಚನ ಇಬ್ಬರು ಮಕ್ಕಳನ್ನು ಪಡೆದ ಇವರದು ಸುಖಿ ಕುಟುಂಬ ಅಂತ ಹೇಳುತ್ತಾ ಮಾತು ಮುಗಿಸುವೆ. ಶರಣು ಶರಣಾರ್ಥಿ.
ಶರಣ ದಂಪತಿಗಳ ಪರಿಚಯ ಮಾಡಿರುವ ಖಜಾಂಚಿ ಅವರಿಗೆ ತುಂಬ ಹೃದಯ ಧನ್ಯವಾದಗಳು. ಈಗ ಉಪನ್ಯಾಸ ಕಾರ್ಯಕ್ರಮ, ವಿಷಯ ಶರಣರ ದೃಷ್ಟಿಯಲ್ಲಿ ದಾಂಪತ್ಯ ಜೀವನ ನಡೆಸಿಕೊಡಲಿದ್ದಾರೆ ಡಾಕ್ಟರ್ ವಚನ ಕುಮಾರಸ್ವಾಮಿ ಮತ್ತು ಅವರ ದಂಪತಿ.